So once again Mister ಗಂಟು ಹೋಗ್ಬಿಟ್ಟಿದೆ, ಹಂಗಾಗಿ ವಾಯ್ಸ್ ಗೊತ್ತಿಲ್ಲ. ಇದು ನಮ್ಮ mavana ಮಾನೆ gruhapraveshaದ್ದು ವಿಡಿಯೋ. ನಾವು ನಿನ್ನೆ ನೈಟ್ ಬಂದು ವಿಡಿಯೋ ಮಾಡೋಕ್ಕೆ ಮೂಡಿರಲಿಲ್ಲ, ವಿಡಿಯೋ ಮಾಡಿರಲಿಲ್ಲ. ಇವಾಗ ನಮ್ಮಮ್ಮ ಮಾಡು ಮಾಡು ಅಂತ ಹಿಂಸೆ ಕೊಡ್ತಾಯಿದೆ. ಅವ್ರದ್ದೊಂದು ಮೆಮೊರಿಗೋಸ್ಕರ ಮಾಡಬೇಕೀಗ. ಈಗ ನಮ್ಮನ್ನು ಕಾಯಿ ಥರ ಕಳಿಸಿದ್ದಾರೆ, ಕಾಯಿ ಕಾಯಿ. ಸೊ ಫ್ರೆಂಡ್ಸ್, ಇವಾಗ ಮನೆ ತೋರಿಸ್ತೀನಿ ಬನ್ನಿ. ಇದು ಮೈನ್ ಹಾಲು, ಇದು ಸಾರಿ ಕಿಚನು. ಇದು ಇಲ್ಲಿ ಹೋಮ ಮಾಡ್ತಿದ್ದಾರೆ. ಅದೊಂದು ಆಶ್ರಮು, ಇದೊಂದು ರೂಮು. ನಾವು ನಿನ್ನೆ ಬಂದು ನಿನ್ನೆ ಬಂದ್ವಿ. ನಿನ್ನೆ ಬಂದು ನೈಟ್ ಇನ್ನೇನು ಗಂಟ್ಲು ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ ಒಂದು ಸ್ವಲ್ಪ ಶಬರಿಮಲೆಗೆ ಹೋಗಿ ಬಂದಾಗಿಂದ. ಅವಾಗಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಇವಾಗ ಮನೆ ತೋರಿಸ್ತೀನಿ. ಇದು ಸ್ಟೇರ್ ಕೇಸು, ಇದು ನಮ್ಮ mavana ಮಾನೆ ಸ್ಟೇರ್ ಕೇಸು. ಇದು ದೇವ್ರ ಮನೆ ಚೆನ್ನಾಗಿ ಮಾಡೋರೆ. ಇದು ದೇವ್ರ ಮನೆ. ಇದು ಮೇಲ್ಗಡೆ ರಂಗನಾಥ ಸ್ವಾಮಿ ಇದು ಇದು ಮಾಡಿಸಿದ್ದಾರೆ, ಸಖತ್ತಾಗಿ ಬಂದಿದೆ, ಕೈಯಲ್ಲಿ ಮಾಡಿರೋದು. ಇದೊಂದು ಬೆಡ್ರೂಮು, ಇದೊಂದು ಬೆಡ್ರೂಮ್ ಇದೆ, ಇದೊಂದು ಬೆಡ್ರೂಮು, ಇದೊಂದು ಬೆಡ್ರೂಮು. ಇಲ್ಲಿ ಬಟ್ಟೆ ಡ್ರೆಸ್ ಚೇಂಜ್ ಮಾಡ್ತಿದ್ದಾರೆ. ಮೇಲ್ಗಡೆ ಒಂದು ಸ್ಟೇರ್ಸ್ ಇದೆ. ಅಲ್ಲಿ ಕೆಳಗಡೆ ನಮ್ಮ ಅಮ್ಮ ಮತ್ತು ನನ್ನ ತಂಗಿಯವರೆಲ್ಲ ಗಂಗೆ ಪೂಜೆ ಮಾಡ್ತಿದ್ದಾರೆ. ಹಂಗಾಗಿ ಅಲ್ಲಿ ಕ್ಲಿಪ್ಪಿಂಗ್ಸ್ ತಕ್ಕ ಬಂದೆ, ವಿಡಿಯೋ ಮಾಡಿಲ್ಲ. ಅಲ್ಲಿ ಅಲ್ಲಿ ನಮ್ಮ ಅಣ್ಣವರು. ಅಲ್ಲಿ ನಿಂತ್ಕೊಂಡು ನಮ್ಮ ಅಣ್ಣ ಕರಿತವನೆ. ಇಲ್ಲಿಂದ ಸಖತ್ ವ್ಯೂ ಇದೆ ಇಲ್ಲಿ ನೋಡಿ.
ಎರಡು ಕಡೆ, ಆ ಕಡೆಗೆ ಎರಡು, ಈ ಕಡೆಗೆ ಎರಡು. ಅದಕ್ಕೊಂಚೂರು ಅರ್ಶಿನ ಹಾಕಿದ್ರೆ.
ಕೊಡ್ತೀನಿ.
ನನ್ನ ತಂಗಿ ಹೂ ತಗೋಬ ಅಂದರೆ ಹೊಡ್ಕೊ ಹೋಯ್ತಾಳೆ. ಈಗ ನಮ್ಮ ಅಣ್ಣ ಫೋನ್ ತಗೋಬ ಅಂತ ಟಾಸ್ಕ್ ಕೊಟ್ಟು ಕಳ್ಸೋಣ. ಎಲ್ಲೈತೆ ಗೊತ್ತಿಲ್ಲ ಫೋನು. ಹ್ಮ್ ಇಲ್ಲ, ಇಲ್ಲಿದೆ. ಎಸ್ ಎಸ್ ಇಲ್ಲಿದೆ. ಫೋನು ಚಾರ್ಜರ್ ರೆಡಿ ಹೊತ್ಕೊಬೋಣ. ಫಂಕ್ಷನ್. ಸಣಿ, ಗುಡ್ ಮಾರ್ನಿಂಗ್. ಇಲ್ಲಿ ಭಟ್ರು ಅಡುಗೆ ಮಾಡ್ತಿದ್ದಾರೆ. ಜಾಸ್ತಿ ಏನು ವಿಡಿಯೋ ಮಾಡೋಕ್ಕಲ್ಲ, ಚಿಕ್ಕ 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 ಬೈಟ್ ಹಾಕ್ತಿದ್ದೀನಿ. ಓಯ್,
ಅಲ್ಲಿ ಜಾ ಮೆಜಾಕ್ ನೆರಲ್ವ? ಹ್ಞೂ, ಅದಾಗುತ್ತೆ ತಡವದ.
ಸೊ ಇಲ್ಲಿ ಹಸು ಜಾರುತ್ತೆ ಅಂತ ನಮ್ಮ ಅಣ್ಣ ಚಮಕಾರ ಹಾಸ್ತಾನೆ. ನಾನು ಆಸೆಯಿಂದಪ್ಪ ಹೊಣಿದಲ್ಲ.
ಇಲ್ಲಿ ಗೊಂಚಲ ಇವ.
ಯಾವ ಇದು ಜಾರುತ್ತಾ?
ಇದು ಜಾರುತ್ತೆ, ಇಲ್ಲಿಗೆ ಹಾಕಿ. ಹ್ಞೂ, ಜಾರುತ್ತೆ ಇಲ್ಲ.
ಹಾಕ್ತೀನಿ ನಾನು. ಹಾಕ್ತೀರಾ ಹಾಕ್ತೀರಾ ಹಾಕ್ತೀನಿ. ಸೊ ಒನ್ ಟಾಸ್ಕ್ ಕಂಪ್ಲೀಟೆಡ್. ಇಲ್ಲಿ ನಮ್ಮ ಮಾವ ಫುಲ್ ಮಿಂಚ್ತಾ ಇರೋದು.
ಎಳ್ಳೀರು ಅಲ್ಲೇ ಕಾರ್ಲಿತ್ತು ನೋಡು.
ಏನು?
ಎಳ್ಳೀರು ಎಳ್ಳೀರು
ಎಲ್ಲಿತ್ತು?
ಬ್ರೇಕ್ ಹೊಡೆದ.
ಏ ಮಾಮ, ಮಿಂತಿದೆ ಫುಲ್ಲು.
ಹ್ಞೂ ಕಣಪ್ಪ.
ಎಲ್ಲಿಗೆ?
ಅಲ್ಲಿ.
ಎಲ್ಲಿಗೆ? ಅಲ್ಲಿಗ?
ಹ್ಞೂ.
ಅಲ್ಲಿಗೆ ನನಗೆ ಹಸೆ ಅವರೇ ಅವರೇ ಕರ್ಕೊ ಬರ್ತಾರಲ್ಲ.
ಹಾಂ, ಇಡ್ತು ಬಾ, ಬನ್ನಿ.
ಗೊಂಚಲ ಇದು ಮ್ಯಾಟ್ ಹಾಕಕ್ ಹೋಯ್ದೆ ಅವಳಿಗೆ, ಸ್ವಲ್ಪ ಜಾರುತ್ತಲ್ಲ.
ಹಾಂ ಹಾಂ, ಹಾಕಿತ್ತಲ್ಲ ಚೀಲ.
ಇಲ್ಲ, ಮ್ಯಾಟ್.
ಚೀಲ ಹಾಕಿತ್ತು, ಮತ್ತಲ್ಲಿ ಜಮ್ಖಾನ ಇಸ್ಕೊಂಡು ಜಮ್ಖಾನ ಹಾಕಿದ್ವಿ.
ಅಲ್ಲಿ.
ಅವ್ರದ್ದು ರೂಮ್ ಅದು, ಶಾಮಿಂದವ್ರದ್ದು ಜಮ್ಖಾನ.
ಹಾಯ್. ಅಪ್ಪರ ತೂಕ ಆಗವೆ ಅಂತ.
ಹ್ಮ್
ನಿಂದೇನು ತೆಗಿತಿಲ್ಲ ಕಂಬುಡೆ.
ನಾನೇನು ತೆಗಿತಿಲ್ಲ ಅಂತ ಗೊತ್ತು, ಅಷ್ಟು ಫ್ರೇಮಲ್ಲಿ ಬರಲ್ಲ ಅಂತ ಗೊತ್ತು.
ಸಣ್ಣ ಮರಿಲೇ ಬಂದವರಲ್ರಲ್ಲ.
ಹ್ಮ್ ಏನಮ್ಮ, ಕಾಫಿ ಗೀಪಿ ಕೊಡ್ತಿಲ್ಲ, ಏನು ಬಟ್ಲು ಹೋಗಿಲ್ಲ.
ಹೊಸ ಹಾಕಿ.
ಹ್ಞೂ, ಏನೋ ಸಾಹಸ ಮಾಡ್ತಾಯಿದ್ವಿ. ಸುಮ್ಮನೆ ಇರಲಿ ನೋಡೋಣ ಅಂತ. ಕ್ಲಿಕ್ ಕ್ಲಿಕ್ ಆದರೆ ದುಡ್ಡು ಬರುತ್ತೆ.
ಅಲ್ಲ, ಅಡ್ವರ್ಟೈಸ್ ಬರ್ಬೇಕೇನಾದ್ರಲ್ಲಿ.
ಹ್ಞೂ ಹ್ಞೂ ನೋಡ್ಕೊಂಡವ್ರಲ್ಲ. ನಾನಾ? ಚಿನ್ನಿ ಚಿನ್ನಿ ಚಿನ್ನಿ.
ಬನ್ನಿ ಮುಂದೆ ಬನ್ನಿ ಬನ್ನಿ ಪಾಪ ಮುಂದೆ ಮುಂದೆ ಬನ್ನಿ ಎಲ್ಲರೂ. ಅಪ್ಪ
ನೀವು ಒಳಗೆ ಹೋಗಿ, ಒಳಗೆ ಹೋಗಿ, ನೀವು
ಹಾಕಿ ಎಲ್ಲರೂ.
ನೀವು ಒಳಗೆ ಹೋಗಿ.
ಅಲ್ಲಿ ಎರಡು ಊದ್ಬತ್ತಿ ಇಟ್ಕೊಂಡು ಒಳಗೆ
ಗಾಡ್, ಏನಿಲ್ಲ.
ಓ.
I I I I I ಹಂಗೆಲ್ಲ ಮಾತಾಡಂಗಿಲ್ಲ.
ಆ ಕಡೆ ಈ ಕಡೆ ಅರ್ಶಿನ ಮಧ್ಯೆ ಕುಂಕುಮ. ಅಜ್ಜಿ ಅವ್ರೊಂಚು ಕುಂಕುಮ ಇಡು. ಬಂದ್ರ ಎರಡು ಅಷ್ಟಲ್ಲ ಇಟ್ಕೊಂಡಿರಿ. ಬರೋ ಬೇಗ. ಧೂಪಮಾಘ್ರಾಪಯಾಮಿ ಕೊಡು. ಧೂಪ ದೀಪಾನಂತರ ಅಕ್ಷತಾ ಪುಷ್ಪ ಎಲ್ಲ ತಂದು ಹಾಕು. ಧೂಪ ದೀಪಾನಂತರ ಅಕ್ಷತಾ ಪುಷ್ಪ ಪುಷ್ಪಾನ್ ಸಮರ್ಪಯಾಮಿ.
ಹಾಕೋ ಹಾಕೋ ಇರು, ಫೋಟೋ ಸಿಗತ್ತೆ ಕಷ್ಟ.
ತಗೋ ತಗೋ ಹಾಕು ಎಸಿ ಅದನ್ನು ಊರ್ನೆ. ಸದ್ಯಮರ್ರೇಖಾಮರ್ಪಿಣಿ ವಿದ್ಯಾರಂಭಂ ಕರ್ಷಾಮಿ ಸಿದ್ಧಿರ್ಭವತು ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ಯಾರು?
ಓ ಮೈ ಗಾಡ್, ಸಣ್ಣ ಮೈ
ಅದು ಆ ಕಡೆಯಿಂದ ಉದ್ದಕ್ಕೆ ಉದ್ದಕ್ಕೆ ಚೆಲ್ಲು.
ಅಲ್ಲಿ ಮಾತಾಡ್ತಿರೋದು.
ಮಾತಾಡ್ಸಲಿ.
ಒಂದು ಕಾಯಿ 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 ನುಗ್ಗೆಕಾಯಿ.
ಕಾಯ್ ಕಾಯ್.
ಬಾ. ಫಸ್ಟ್ ಹಸು ಸ್ವಲ್ಪ ದಾರಿ ಬಿಡಿ, ಸ್ವಲ್ಪ ದಾರಿ ಬಿಡಿ.
ಸೈಡ್ ಸೈಡ್ ಸೈಡ್.
ಒಂಚೂರು ಸೈಡ್ ಇಟ್ಕೊಂಡಿರಿ.
ಅಲ್ಲ, ಇದು ಯಾಕೆ ಇಟ್ಕೊ ಓಡಾಡ್ತಿದ್ಯಾ?
ನೀವು ಅಷ್ಟೇಮ್ಮ, ಇದನ್ನು ಇಟ್ಕೊಂಡು ಇಬ್ರು ಇಟ್ಕೊಳ್ಳಿ, ಅದೇ ಇಟ್ಕೊಳ್ಳಿ, ನೀವು ಇಟ್ಕೊಳ್ಳಿ, ನೀವು ಇಟ್ಕೊಳ್ಳಿ. ನೀವು ಇಟ್ಕೊಂಡು ಮನೆದೇವನ ಚಕ್ಕೆ ರಂಗನಾಥ ಮತ್ತು ದೇವನ ಪ್ರಾರ್ಥನೆ ಮಾಡಿಕೊಂಡು ಬಲಗಾಲ ಹಾಕೊಂಡು ಹೋಗಿ. ಅಂತ ಪ್ರಾರ್ಥನೆ ಸಮರ್ಪಯಾಮಿ.
ಏನಕ್ಕ ಮುಗೀತಾ? ಏನಕ್ಕ ಸಾಲಿಲ್ವಂತ ಕಾಯಿ?
ಬಂದೆ.
ಬರಬೈಲಿ ಬರಬೈಲಿ ಇನ್ನು ಎಷ್ಟನೇ ಕ್ಲಾಸು? ಎಷ್ಟನೇ ಕ್ಲಾಸ್ ನೀನು? ಹೋಗ್ತು ಸ್ಕೂಲ್ಗೆ?
ನಮ್ಮ mavana ಮನೆಗೆ ಅನ್ಎಕ್ಸ್ಪೆಕ್ಟೆಡ್ ವಿಸಿಟು, ಕರೀದಲ್ಲೇ ಬಂದಿರೋದು. ಅವರೇ ಬಂದು ಅವರೇ ಹೋಯ್ತಿರೋದು. ಅವರೇ ಬಂದಿರೋದು ಅಂಕಲ್. ಓ ಅವರೇ ಬಂದಿರೋದು, ವಾಲಂಟ್ರಿ ವಾಲಂಟ್ರಿಗೆ ಅವರೇ ಬಂದು.
ಬಾ ಬಾ ಆ
ಯಾರ ಮನೆದು ಅಂತ ಗೊತ್ತಿಲ್ವಲ್ಲ, ಯಾರ ಮನೆದು ಅಂತ ಗೊತ್ತಿಲ್ವಲ್ಲ.
ಬಾ ಮರೆ ಬಾ. ಓ
ಸರಿ ತಿನ್ನಿ
ಬೇಡ ಅಂತೆ,
ಅದು ಬೇಡ ಅಂತ.
ಬೇಡ ಅಂತೆ ಅವರಿಗೆ, ರಿಜೆಕ್ಟೆಡ್.
ಹೆಂಗೆ?
ಹಾ ಅದೇ ಬಂದಿರೋದು.
ಹೋಗ್ತಾರಲ್ವಾ? ಯಾರು ಊರಿಗೆ ಬಿಟ್ಟಿರ್ಬೇಕು.
ಪೂರ್ವಕ್ಕೆ ಬಿಡ್ತಾರೆ.
ಆ ಕಡೆಗೆ ಅಲ್ಲಿಗೆ ಒಂದು ಬಿಡ್ಲಾ? ಏ ನಾನೇ ಮಾಡಿದ್ದ.
ಸೊ ಅಲ್ಲಿ ಬೆಳಗ್ಗೆ ಗಂಗೆ ತರೋದು ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಅಪ್ಪಾಜಿ ಮನೇಲಿತ್ತು, ಅಪ್ಪಾಜಿ ಕರ್ಕೊಂಡು ಹೋಗೋಣ ಅಂತ ಬಂದೆ. ಈಗ ನಾನು ರೆಡಿಯಾಗಿ, ನಾನು ಈಗ ಹಿಂಗೆ ರೆಡಿಯಾಗಿ ಈಗ ನಮ್ಮ ಅಣ್ಣನಿಗೆ ಬ್ಯಾಗ್ ಬಟ್ಟೆ ಬ್ಯಾಗಲ್ಲಿ ಬಟ್ಟೆ ತಗೊಂಡು ನಾವು ಅಪ್ಪಾಜಿ ಕರ್ಕೊಂಡು ಈಗ gruhapraveshaಕ್ಕೆ ಹೋಗ್ತಾಯಿನಿ. ಅಲ್ಲಿ ಏನೋ ಪ್ರೋಗ್ರಾಮ್ ನಡೀತಿದೆ ಬನ್ನಿ ತೋರಿಸ್ತೀನಿ. ಸೊ ಈಗ ಕೆಳಗಡೆ ಪೂಜೆ ನಡೀತಾ ಇದೆ, ಬನ್ನಿ. ಪೂಜೆ ಆಯ್ತಾ ಇದೆ, ಪೂಜೆ ಅಂತ ಕಾಣಿಸುತ್ತಲ್ವಾ?
ತನ್ನ ಅಳಿಯ ಮತ್ತೆ ಮಾವ ಇಬ್ಬರು ಸೇರ್ಕೊಂಡು ನಿತ್ಯ ಕರ್ಮವೆಲ್ಲ ಪೂರೈಸ್ಕೊಂತಾರೆ. ಪುನಃ ಹಡಗತ್ರ ಬರ್ತಾರೆ. ನಾವು ಯಾವ್ದೋ ಬಂಧನ ಅಂದ್ರೆ ಜೈಲಿದ್ವಿ, ಬಿಡುಗಡೆಯಾಗಿ ನಮ್ಗೆ ಯಥೇಚ್ಛವಾಗಿ ದ್ರವ್ಯ ಕೊಂಡ್ಕೊಂತಾರೆ ಅಂತ ಯೋಚನೆ ಮಾಡಿ ಎಲ್ಲ ಇದ್ದ ಗ್ರಾಮದಿಗೆ ಅಲ್ಲೇ ಇದ್ದ ದೇವ.
ಬರಲಾ? ಸೊ ಅಲ್ಲಿ ಸೀರಿಯಸ್ ಆಗಿ ಪೂಜೆ ನಡೀತಾ ಇದೆ, ನಮಗೆ ವಾಯ್ಸ್ ಬರ್ತಿಲ್ಲ ಮಾತಾಡೋಕ್ಕೆ, ಹಂಗಾಗಿ ನಾವು ಮೇಲ್ಗಡೆ ಕುತ್ಕೊಂಡು ಈಗ ಚೆಂಬು ಹೊಡಿತಾ ಇದ್ವಿ. ಚೆಂಬು ಇದು ಅಡುಗೆ ಮನೆ ಅಲ್ಲ, ಸಾರಿ ದೇವ್ರ ಮನೆ. ಸೊ ಇವಾಗ gruhapravesha ಎಲ್ಲ ಮುಗೀತು, ಎಲ್ಲ ಹೋದ್ರು, ಐನೂರು ಸತ್ಯನಾರಾಯಣ ಪೂಜೆ ಎಲ್ಲ ಆಯಿತು. ನಾವು ಓಡಾಡೋದ್ರಲ್ಲಿ ಬ್ಯುಸಿ ಆಗಿದ್ರಿಂದ ಬ್ಲಾಗ್ ಮಾಡೋಕ್ಕಾಗಿಲ್ಲ. ಅದರಲ್ಲೂ ಇರೋದ್ರಲ್ಲಿ ಕಷ್ಟಪಟ್ಟು ಚಿಕ್ಕ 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 ಬೈಟ್ಸ್ ಕಲೆಕ್ಟ್ ಮಾಡಿ ಒಂದು ಕಂಪ್ಲೀಟ್ ಬ್ಲಾಗ್ ಮಾಡೋಣ ಅಂತ ಟ್ರೈ ಮಾಡಿದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಲ್ಲಿವರೆಗೂ ವಿಡಿಯೋ ನೋಡಿ, ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much for watching. Bye.